So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಇವತ್ತಿನ ಒಂದು ವಿಡಿಯೋದಾಗ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ಬೆಸ್ಟ್ ಅಪ್ಡೇಟ್ ನಾನು ನಿಮಗೆ ತಿಳಿಸ್ಕೊಡತ್ನು. ಈ ಒಂದು ಅಪ್ಡೇಟ್ ಯಾವ್ದು ಅನ್ನೋದು ನಿಮ್ಗೆ ಗೊತ್ತೈತಿ. ನೀವು ಗೂಗಲ್ ಮ್ಯಾಪ್ ಬಗ್ಗೆ ನಾವು ತಮ್ನೇಲ್ ಮಾಡಿ ಹಾಕೀನಿ. ಆ ಒಂದು ತಮ್ನೇಲ್ನಾಗ ನಾ ಏನಂತ ಹೇಳಿನಪ್ಪ ಅಂದ್ರೆ, ನಿಮ್ಮ ಒಂದು ಗೂಗಲ್ ಮ್ಯಾಪ್ನ ನೀವು ಕರೆಕ್ಟಾಗಿ ಯಾವ ಥರ ನೀವು ಯೂಸ್ ಮಾಡೋದು ಅಂತೇಳಿ. ಈ ಒಂದು ಮಾಹಿತಿ ನಿಮ್ಗೆ ಏನಾರು ಯೂಸ್ಫುಲ್ ಆದ್ರೆ, ಇಷ್ಟ ಆದ್ರೆ ಈ ಒಂದು ವಿಡಿಯೋಗೆ ಲೈಕ್ ಕೊಡಿರಿ ಲಾಸ್ಟಿಗೆ. ಮತ್ತು ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿರಿ, ಪೇಷನ್ಸಿಂದ ನೋಡಿರಿ ಅಂತ ಹೇಳ್ತೀನಿ. ಮತ್ತು ಬರ್ರಿ, ಮತ್ತು ತಡ ಮಾಡೋದು ಬೇಡ, ವಿಷಯಕ್ಕೆ ಬರ್ನು. ಮೊದಲಿಗೆ ಬಂದುಬಿಟ್ಟು ಈ ಒಂದು ಗೂಗಲ್ ಮ್ಯಾಪ ಎರಡು ಥರ ವರ್ಕ್ ಆಕೈತಿ. ಒಂದು, ನೀವು ಡೈರೆಕ್ಟಾಗಿ ಗೂಗಲ್ದಾಗ ಹೋಗ್ಬಿಟ್ಟು ಗೂಗಲ್ ಮ್ಯಾಪ್ ಅಂತೇಳಿ ಸರ್ಚ್ ಮಾಡಿದ್ರೆ ಬರ್ತೈತಿ. ಇಲ್ಲಪ್ಪ, ನಾವು ಪ್ಲೇಸ್ಟೋರ್ದಾಗ ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೋತೀವಿ ಅಪ್ಲಿಕೇಶನ್ ಅಂತ ಬರ್ತೈತಿ. ನೀವು ಯಾವ್ದು ಬೇಕಾದ್ರೆ ಪ್ರೊಸೀಜರ್ನಾಗ ಓಪನ್ ಮಾಡಿದ್ರೂ ಈ ಒಂದು ಅಪ್ಲಿಕೇಶನ್ ಅನ್ನೋದು ವರ್ಕ್ ಆಕೈತಿ. ನಾನು ನಿಮಗೆ ಸಿಂಪಲ್ಲಾಗಿ google ಅಂತೇಳಿ google ಗೂಗಲ್ ಮ್ಯಾಪ್ನ್ಯಾಗ ಹೋಗ್ಬಿಡ್ತೀನಿ. ಇಲ್ಲಿ ನೋಡ್ಬೋದು, ನಾನು ಗೂಗಲ್ ಮ್ಯಾಪ್ ಅಂತೇಳಿ ಗೂಗಲ್ದಾಗ ಸರ್ಚ್ ಮಾಡ್ತೀನಿ. ಡೈರೆಕ್ಟಾಗಿ ಕೆಳಗೆ ಒಂದು ವೆಬ್ಸೈಟ್ ಬರ್ತೈತಿ. ಈ ಒಂದು ವೆಬ್ಸೈಟ್ನ ನಾನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡೋಣ, ನಮ್ಗೆ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಕೈತಿ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಮ್ಯಾಲೆ ನಿಮ್ಗೆ ಸರ್ಚ್ ಬಾರ್ ಅಂತ ಕೊಟ್ಟಿರ್ತಾರಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿರಿ. ಇಲ್ಲಿ ನಾವು ನನ್ನ ನನ್ನ ಒಂದು ಸಿಟಿಯಿಂದ ಹಿಡಿದು ಯಾವುದಾದ್ರು ಒಂದು ಸಿಟಿನ ನಾ ಇಲ್ಲಿ ಮಾರ್ಕ್ ಮಾಡ್ತೀನಿ. ಅಂದ್ರೆ ನಾ ಇರೋ ಪ್ಲೇಸ್ಮೆಂಟಿಂದ ಹಿಡ್ದು ನಾ ಯಾವ್ದಾರು ಒಂದು ಪ್ಲೇಸ್ಮೆಂಟಿಗೆ ಹೋಗ್ಬೇಕಂತೇಳಿ ಅನ್ಕೊಂಡಿದ್ರೆ ಆ ಒಂದು ಪ್ಲೇಸ್ಮೆಂಟ್ ಹೆಸರನ್ನ ನಾ ಇಲ್ಲಿ ಸರ್ಚ್ ಮಾಡ್ತೀನಿ. ನಾನು ಸಿಂಪಲ್ಲಾಗಿ ವಿಜಯಪುರ ಅಂತೇಳಿ ಸರ್ಚ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು, ನನ್ನ ಒಂದು ರೂಟಿಂದ ಹಿಡಿದು ಆ ಒಂದು ರೂಟ್ ಮಟ್ಟ ಎಷ್ಟು ಕಿಲೋಮೀಟ್ರ್ ಆಕತಿ ಎಲ್ಲನೂ ಇಲ್ಲಿ ಹೇಳ್ತಾರೆ. ಇಲ್ಲಿ ಕೆಳಗೆ ನೋಡ್ಬೋದು ನೀವು, ಇಲ್ಲಿ ಕೆಳಗೆ ಸ್ಟಾರ್ಟ್ ಅಂತೇಳಿ ಕೊಟ್ಟಾರ. ಅದ್ರ ಮ್ಯಾಗ ನಾ ಕ್ಲಿಕ್ ಮಾಡ್ತೀನಿ. ಅದ್ರ ಮ್ಯಾಗ ನಾ ಕ್ಲಿಕ್ ಮಾಡೋಣ, ನಾ ಇರೋ ರೂಟಿಂದ ಹಿಡಿದು
Head east, then turn left.
Friends, ನೀವು ಇಲ್ಲಿ ನೋಡ್ಬೋದು, ನಾ ಇರೋ ರೂಟಿಂದ ಹಿಡಿದು ವಿಜಯಪುರ ರೂಟ್ ಎಷ್ಟು ದೂರ ಐತಿ ಮತ್ತು ಯಾವ ರೂಟ್ನ್ಯಾಗ ನಾ ಹಾಸಿ ಹೋದ್ರೆ ನಾವು ವಿಜಯಪುರ ಮುಟ್ತನು ಅಂತೇಳಿ ಇಲ್ಲಿ ಕರೆಕ್ಟಾಗಿ ನೀಲಿ ಮಾರ್ಕ್ ಏನು ಕೊಟ್ಟಾರಲ್ಲ, ನೀಲಿ ಲೈನ, ಈ ಒಂದು ಲೈನಪ್ನ್ಯಾಗ ನಾ ಹೋಗ್ಬೇಕಂತೇಳಿ ಇವರು ಜಮ್ ಇವರು ಗೂಗಲ್ ಮ್ಯಾಪ್ನವರು ನನಗೆ ಹೇಳ್ತಾರೆ. ಇದು ಮತ್ತು ಹೋಗಾಕೆ ಎಷ್ಟು ಟೈಮ್ ತೊಗೋತೈತಿಪ್ಪ ಅಂದ್ರೆ ಒಂದು ತಾಸು ಐವತ್ತು ನಿಮಿಷ ವಿಜಯಪುರ ಮಟ್ಟ ಹೋಗಾಕ. ಅದು ನಾನು ಬೈಕ್ ಮೇಲೆ ಹೋಗಾಕ ಅಷ್ಟು ಟೈಮ್ ತೊಗೋತೀನಿ. ಮತ್ತು ನೀವು ಇಲ್ಲಿ ನಿಮ್ಮ ಕಲರ್ನ ನಿಮ್ಗೆ ಇಷ್ಟ ಬಂದಂಗೆ ನೀವು ಇಟ್ಕೋಬೋದು. ಥೀಮ್ ಇಲ್ಲಿ ನಿಮ್ಮ ಒಂದು ಮ್ಯಾಪ್ ಥೀಮ್ನ ನೀವು ಇಷ್ಟ ಬಂದಂಗೆ ಇಟ್ಕೋಬೋದು. ನಿಮಗೆ ಇದು ಅಷ್ಟೇನಿಲ್ಲ. ನೀವು ಮತ್ತೆ ಎರಡರಿಂದ ಮೂರು ರೂಟ್ನ ಇಲ್ಲಿ ತೋರ್ಸತ್ತಾರ. ಮತ್ತೆ ಇದು ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಮತ್ತು ಈ ಒಂದು ವಿಡಿಯೋ ನಿಮ್ಗೆ ಏನಾರು ಇಷ್ಟ ಆದ್ರೆ ಈ ಒಂದು ವಿಡಿಯೋಕ್ಕೆ ಲೈಕ್ ಕೊಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಯಾರೆಲ್ಲ ಫೇಸ್ಬುಕ್ನ್ಯಾಗ ಇನ್ಸ್ಟಾಗ್ರಾಮ್ನ್ಯಾಗ ಅರ್ನಿಂಗ್ಸ್ ಮಾಡ್ಬೇಕಂತೇಳಿ ಅನ್ಕೊಂಡಿರ್ಲಿ, ನನ್ನ ಒಂದು ಡಿಸ್ಕ್ರಿಪ್ಷನ್ ಕೆಳಗೆ ನಾನು ಲಿಂಕ್ ಹಾಕಿರ್ತೀನಿ ಒಂದಿಷ್ಟು ವಿಡಿಯೋಗಳದು. ಅಂದ್ರೆ ಸ್ಪಾನ್ಸರ್ಶಿಪ್ಲೆ ಅರ್ನಿಂಗ್ ಮಾಡೋದು ಇನ್ಸ್ಟಾಗ್ರಾಮ್ ಬಗ್ಗೆ ಐತಿ. ಫೇಸ್ಬುಕ್ಲೇ ನೀವು ಪೇಡ್ ಪ್ರಮೋಷನ್ ಮಾಡೋದು ಅಥವಾ ಏನಾರು ಅರ್ನಿಂಗ್ಸ್ ಮಾಡೋದಿತ್ತಂದ್ರೆ ಅದ್ರ ಬಗ್ಗೆ ವಿಡಿಯೋ ಐತಿ. ಮತ್ತು ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ ನಾವು ನಿಮ್ಮ ಮುಂದಿನ ಒಂದು ವಿಡಿಯೋದಾಗ ತೊಗೊಂಬರ್ತೀನಿ. ಅಲ್ಲಿವರೆಗೂ ಟಾಟಾ.